ಸಂಗೀತ ಸಾಮ್ರಾಟ ಗುರುವೇ ಶ್ರೀ ಗುರು ಪುಟ್ಟರಾಜ.
ಹಂಗ ಹಳ್ಳಿ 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 ಅಡ್ಡಾಡ್ತೀವಿ ನಾವು.
ಹಾ.
ಒಂದ್ ಊರಾಗ ಸರ್ಕಸ್ ಮಾಡಿದ್ರೆ ಮತ್ತೊಂದ್ ಊರಿಗೆ ಹೋಗ್ಬಿಡ್ತೀವಿ.
ಹಾ.
ಅದು ಒಂದ್ ಊರಾಗ ಮಳೆಗಾಲ ದಿವಸ, ಒಂದ್ ಊರಾಗ ಮಳೆ ಬಂದ್ರೆ ಸರ್ಕಸ್ ಆಗಲ್ಲ. ಅವಾಗ ಗಾಳಿ ಎಲ್ಲ ಜುಪಡಿ ಪಪಡಿ ಎಲ್ಲ ಹಾರೋಗಿದ್ವಿ.
ಅಂದ್ರೆ ನಿಮಗ ಏ ನಿರ್ದಿಷ್ಟವಾಗಿ ಒಂದು ಜಾಗದೊಳಗೆ ಇರ್ಲಕ್ಕ.
ಹ್ಮ್.
ನಮ್ಮ ಮೈಸೂರು ತಾಲೂಕು ನೋಡಿ ಬಾಬು ಗೀತಾ ಸರ್ಕಸ್ ಬಂದಿದ್ ನೋಡಿ, ಗೀತಾ ಸರ್ಕಸ್ ಬಂದಿದ್ ನೋಡಿ, ಸರ್ಕಸ್ ಡ್ಯಾನ್ಸ್ ನೋಡಿ, ಹಾಯ್ ಬಲ ನೋಡಿ, ಸೈಕಲ್ ನೋಡಿ.
ಇವು ಎರಡ್ ಗಾಡಿ ಅಂದ್ರೆ ಇದು ಸಾಮಾನ್ ಅದಾವಂತ ಒಂದ್ ಜಾಗ ಮಾಡೋದಂತ, ಇಲ್ಲಾಂದ್ರೆ ಊರ್ ಊರು ಒಂದೊಂದ್ ಗಾಡಿ ಇರ್ತೈತಿ ನಮ್ದು.
ಹಾ.
ಒಂದ್ ನಾಲ್ಕೈದು ಮನೆಯವ್ರು ಇದ್ವಿ, ಒಂದೊಂದ್ ಊರಾಗ ಒಂದೊಂದ್ ಗಾಡಿ ಹೋಗ್ತೈತಿ.
ಟೋಟಲ್ ನಿಮ್ಮ ಈ ಗಾಡಿ.
ಹ್ಮ್. ಇದು ಇಲ್ಲ ಅಂದ್ರೆ ನಮ್ದು ಇಲ್ಲ.
ಹಾ.
ಆವಾಗ ನಮ್ಮ ಅಪ್ಪನ ಕಾಲದಾಗ ಸೈಕಲ್ನಾಗ ಕುದ್ರಿ ಕುದ್ರಿ ಇರ್ತಾವಲ್ರಿ, ಅದು ಕುದ್ರಿ ಅದ್ರ ಮೇಲೆ ಸಾಮಾನ್ ಎಲ್ಲ ತೇಲಿ ಮೇಲೆ ಗಂಟು ಕಟ್ಕೊಂಡು ಹಂಗ ಹರಿ ಹಳ್ಳಿ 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 ಹೋಗ್ತಿದ್ವಿ.
ಹಾ. ಹಾ. ಹಾ.
ಆವಾಗ ಗಾಡಿ ಇದ್ದಿದ್ದಿಲ್ಲ, ಬೈಕ್ ಇದ್ದಿದ್ದಿಲ್ಲ, ಒಂದ್ ಸೈಕಲ್ ಇದ್ದಿದ್ದಿಲ್ಲ.
ಹಾ.
ಹೊರ ಮಳಿ ಗಿಳಿ ಬಂದಾಗ ತರ್ಪಲ್ ಹಾಕ್ತಿವಿ, ಮ್ಯಾಗ ಕಟ್ತೀವಿ, ಇರ್ದಾಗ ಮಕ್ಕಂತೀವಿ, ಅರ್ಧಾಗ ಹನಿ ಹನಿ ಸೋರ್ತೈತಿ.
ಹಾ. ಹಾ.
ಇರ್ದಾಗ ಸಾಮಾನ್ ಪಾಮಾನ್ ಎಲ್ಲಾ ಸಾಮಾನ್ ಇರ್ದಾಗ ಇಟ್ಕೊಂಡೋಗಿ ಇರ್ದಾಗ ಹೋಗೋದು. ಅವಾಗ
ಇದ್ರೊಳಗ ಅಂದ್ರ ಏನೇನ್ ಇಟ್ಕೊಂಡಿರ್ತೀರಿ ನೀವು?
ಇರ್ದಾಗ ಅವು ಸಣ್ಣ ಹುಡುಗ್ರು ಆಡೋ ಲಕೋಣಿನ ಸಾಮಾನ್ ಅದಾವು, ಮತ್ತೆ ಇವು ಗಂಟ ಪಂಟ ಒಟ್ ನಮ್ಮ ಮನಿ ಬಟ್ಟೆ ಗಿಟ್ಟೆ ಎಲ್ಲಾ ಸಾಮಾನ್ ಇರ್ದಾಗ ಇಟ್ಕೊಂಡ್ ಬರ್ತೀವಿ.
ಹ್ಮ್.
ಅಲ್ಲಿ ಮನೆ ಮನಿ ಇದ್ದಂಗ ಇದೆ ನಮ್ಮ ಮನಿ.
ಅಂದ್ರ ನಿಮಗ್ ಇದು ಒಂಥರ ಮನಿ ಇದ್ದಂಗ.
ನಮ್ಮ ಮನಿ ಎಲ್ಲ ಹೊಲ ಎಲ್ಲ ಜಾಗ ಎಲ್ಲ ಇದೆ ನಮ್ಮ ಮನಿ. ಹಂಗ ಬರ್ತೀವ್ರಿ.
ಹಾ.
ಇರ್ದಾಗ ನಮ್ಮ ಮನಿ ಆಗ್ಬಿಟ್ಟೈತೆ. ಇದು ಸೌಂಡ್ ಗಿೌಂಡ್ ಇದ್ದಿದ್ದಿಲ್ಲ ಅವಾಗ.
ಹಾ. ಹಾ.
ನಮ್ಮ ಅಪ್ಪನ ಕಾಲದಾಗ ಅದಿತ್ತು. ಅರ್ಧಾಗ ಒಂದ್ ಬಾರ್ಸೋದು, ಜನ ಮಂದಿ ಕೂಡ್ಸಿ ಅರ್ಧಾಗ ಸರ್ಕಸ್ ಮಾಡ್ತಿದ್ವಿ.
ಅಂದ್ರ ಹಳೆ ಕಾಲದಾಗ ಮೈಕ್ ಅದ ಯೂಸ್ ಮಾಡ್ತಿದ್ದಿಲ್ಲ.
ಅದ ಹಳೆ ನಮ್ಮ ಅಪ್ಪನ ಕಾಲದ ಹಳೆ ಕಾಲದಾಗ ಇವು ಇದ್ದಿದ್ದಿಲ್ಲ ಇವು. ಇಷ್ಟು ಬಾರ್ಸಿದ್ರೆ
ಹಾಲು ನೋಡಿ, ಕನ್ನಡದ ನೋಡಿ, ಕಲಾಭಿಮಾನಿಗಳೇ ನೋಡಿ, ಅಣ್ಣ ತಮ್ಮಂದ್ರೆ ನೋಡಿ, ಅಕ್ಕ ತಂಗಿಂದ್ರೆ, ರೈತ ಬಾಂದ್ರಿ, ಇಲ್ಲಿ ನೋಡಿ, ಇದೆ ನಿಮ್ಮೂರು ಗ್ರಾಮದಲ್ಲಿ ನೋಡಿ, ಇದೆ ನೋಡಿ, ಪಂಚಾಯತಿ ಆಫೀಸ್ ಎದುರುಗಡೆ ನೋಡಿ, ಮೈದಾನ ಒಂದೇ ನಮ್ಮ ಮೈಸೂರು ತಾಲೂಕು ನೋಡಿ ಬಾಬು ಗೀತಾ ಸರ್ಕಸ್ ನೋಡಿ ನೋಡಿ, ಸರ್ಕಸ್ ಡ್ಯಾನ್ಸ್ ನೋಡಿ, ಹಾಯ್ ಬಲ ಸೈಕಲ್ ನೋಡಿ, ತಲೆ ಮೇಲೆ ಚಾ ಮರದ ನೋಡಿ, ಕಣ್ಣಲ್ಲಿ ಟ್ಯೂಬ್ಲೈಟ್ ನೋಡಿ ನೋಡಿ.
ಹೊರಗ ನೋಡ್ರಿ ಆಂಪ್ಲಿಫೈರ್ ಇಟ್ಟು ನಾವ್ ಅಲ್ಲಿ ಸರ್ಕಸ್ ಮಾಡ್ತಿದ್ವಿ ಆ ಕಾಲದಾಗ. ಈಗ ಮಳಿಗಾಲ ಅಲ್ರಿ, ಅದಕ್ಕೆ ಗಾಡಿಯಾಗ ಪಿಸ್ ಮಾಡ್ಕೊಂಡ್ವಿ.
ಹ್ಮ್.
ಇದು ಇರ್ದಿ ಒಳಗ ಮ್ಯಾಗ ಬಾಕ್ಸ್ ಸೌಂಡ್ ಸಿಸ್ಟಮ್ ಆಂಪ್ಲಿಫೈರ್ ಇರ್ದಾಗ ಹಾ ಇರ್ದಾಗ ಕಲೆಕ್ಷನ್ ಕೊಟ್ಟು ಒಂದು ಮೈಕ್ ಹೊರಗ್ ತಗೊಂಡು ಮಾತಾಡ್ತೀವಿ.
ಎಲ್ಲ ಅಂದ್ರ ಸೌಂಡ್ ಸಿಸ್ಟಮ್ ಇದ್ರೊಳಗೆ ಇಟ್ಕೊಂಡಿರ್ತೀರಿ. ಹಾ. ಹಾ.
ಅದು ಮಳಿ ಗಿಳಿ ಬಂದ್ರೆ ಮತ್ತೆ ತಾರ್ಪಲ್ ಮುಚ್ಚಿಬಿಡ್ತೀವಿ.
ಈಗ ಇದಕ್ಕ ಪವರ್ ಕನೆಕ್ಷನ್ ಹೆಂಗ್ ಮಾಡ್ಕೊಂಡಿದ್ರಿ?
ಪವರ್ ಕಲೆಕ್ಷನ್ ಅಂದ್ರೆ ಎಲ್ಲಾ ಕಲೆಕ್ಷನ್ ಇದು ಬ್ಯಾಕ್ಸಿಂದ ಎಲ್ಲ ಅದು ಆಂಪ್ಲಿಫೈರ್ ಐತಿ ನೋಡ್ರಿ, ಅದಕ್ಕೆ ಕೊಟ್ಟು ಇದು ಒಂದ್ ಕಂಬ ರೀ, ಕಂಬದಾಗ ಸರ್ಕಸ್ ಮಾಡುದ್ರಿ.
ಹಾ. ಹಾ. ಇದ್ರ ಮ್ಯಾಗ ಸರ್ಕಸ್ ಮಾಡ್ತೀರಿ.
ಹಾ ಇರ್ದಾಗ ಸರ್ಕಸ್ ಮಾಡುದ್ರಿ. ಇರ್ದಾಗ ಹುಡುಗಿ ಕುಂದರ್ಸಿ ಕೈಯಲ್ಲಿ ಹಿಡಿಬೇಕ್ರಿ.
ಅಂದ್ರೆ ಈ ಕಂಬ ಕೈಯೊಳಗ ಹಿಡ್ಕೊ ಹಿಡ್ಕೋತ್ರಿ.
ಹಾ ಕೈ ಒಳಗ್ ಹಿಡ್ಕೋಬೇಕು ಇದು.
ಹಾ ಹಾ ಹಾ.
ಇಲ್ಲಿ ಹುಡುಗಿ ಕುಂದರ್ಸ್ತೀವ್ರಿ.
ಹಾ.
ಹಾ ಈ ಹುಡುಗಿ ಇಲ್ಲಿ ಕುಂದರ್ಸಿ ಬರೀ ಕೈನಾಗ ಬ್ಯಾಲೆನ್ಸ್ ಮಾಡ್ಬೇಕು ಅದು.
ಹಾ, ಅದ್ ಹೆಂಗ್ ನಿಮಗ್ ಬ್ಯಾಲೆನ್ಸ್ ಆಗ್ತದ ಅಂದ್ರೆ ಇದು?
ಅದು ಬ್ಯಾಲೆನ್ಸ್ ಅಂದ್ರೆ ಅದು ಕೈನಾಗ ಇರ್ತದ್ರಿ.
ಹಾ.
ಒಂದ್ ತಿಂಗಳ ಒಳಗ ಅಂದ್ರೆ ಲೆಕ್ಕ ಇಲ್ರಿ ನಮ್ಗೆ. ಒಂದ್ ತಿಂಗಳ ಒಳಗ ಅಂದ್ರೆ ಎಷ್ಟ್ ಊರ್ ಹೋಗ್ತಾವ ಅಷ್ಟ್ ಲೈನಿಗೆ ಒಂದ್ ಲೈನಿಗೆ ಹೋಗ್ಬಿಡ್ತೀವಿ.
ಹಾ.
ಹ್ಮ್ ಹತ್ತು ಹದಿನೈದು ಹಾ ಹೋಗ್ಬಿಡ್ತಾವ.
ಹತ್ತು ಹನ್ನೆರಡು ಊರು.
ಸಂಚಾರ ಕಾಣದೂರಿಗೆ ಅಲೆಮಾರಿಯೇ.
Alemari jananga ಹೆಸರಲ್ಲೇ ಅಲೆಮಾರಿ ಜನಾಂಗ ಅಂತದ. ಯಾಕಂತಂದ್ರ ಅವ್ರಿಗೆ ಒಂದು ಊರಿಗೆ ಹುಡುಕ್ಲಿಲ್ಲ ನಾನು ಬರುವಾಗ, ಒಂದು ಊರಲ್ಲಿ ಹೋ ಹೋಗಿ ಕೇಳೋಷ್ಟಿಗೆನೆ ಮತ್ತೊಂದು ಊರಿಗೆ ಹೋಗಿರ್ತಿದ್ರು. ಸೊ ಹಂಗಾಗಿ ಇವತ್ತು ಈ ಗಡಿ ಭಾಗ ತೆಲಂಗಾಣ ಮತ್ತು ಕರ್ನಾಟಕದ ಏನ್ ಗಡಿ ಭಾಗ ಅದಲ್ಲ, ಆ ಗಡಿ ಭಾಗದ ಒಂದು ಹಳ್ಳಿ ಒಳಗ ಇವತ್ ನಮಗ್ ಸಿಕ್ರು
ನಮ್ದು ಅಲೆಮಾರಿ ಜನ ಇರ್ತಾರೆ, ಅಲೆಮಾರಿ ಜನ.
ಅಲೆಮಾರಿ ಜನ. ಹ್ಮ್
ಹಂಗ ಹಳ್ಳಿ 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 ಅಡ್ಡಾಡ್ತೀವಿ ನಾವು.
ಹಾ
ಒಂದ್ ಊರಾಗ ಸರ್ಕಸ್ ಮಾಡಿದ್ರೆ ಮತ್ತೊಂದ್ ಊರಿಗೆ ಹೋಗ್ಬಿಡ್ತೀವಿ.
ಹಾ
ಅದು ಒಂದ್ ಊರಾಗ ಮಳೆಗಾಲ ದಿವಸ ಒಂದ್ ಊರಾಗ ಮಳೆ ಬಂದ್ರೆ ಸರ್ಕಸ್ ಆಗಲ್ಲ. ಸಣ್ಣ ಸಣ್ಣ ಹುಡುಗರು ಕರ್ಕೊಂತೀವಿ, ಮತ್ತೆ ಸಾಲಿ ಗಿಲಿ ಇರ್ತೈತಲ್ಲ, ಕುಡಿ ಗಿಡಿ ಎಲ್ಲೋ ಮಕ್ಕೊಂಡ್ಬಿಡ್ತೀವಿ.
ಹ್ಮ್
ಮತ್ತೆ ಇದು ಗಾಡಿ ಗಿಡ ಮಕ್ಕೋಬೇಕಂದ್ರೆ ಸಾಮಾನು ಇರ್ತಾವ ಚಲೋ.
ನಿಮ್ಗ ಒಂದೇ ನೆಲೆ ಅಂತಿರಲ್ಲ ಏನ್?
ಒಂದೇ ನೆಲೆ ಇಲ್ಲ.
ಹಾ
ನಮ್ಮ ಅಪ್ಪ ಅಮ್ಮ ಕಾಳಗಿಂದ ಬಂದೈತೆ, ಹಂಗೆ ಸರ್ಕಸ್ ಮಾಡ್ಕೊಂತ ಅಡ್ಡಾಡೋದು. ಹಂಗೆ ಊರು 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 ಹಂಗೆ ಅಡ್ಡಾಡ್ತೀವಿ.
ಹಾ
ಇದು ಏನಾರ ಮತ್ತೆ ಜಾತ್ರೆ ಗಿತ್ರೆ ಐಟಮ್ ಇದ್ದಾಗ ಅದೇನೋ ಸ್ವಲ್ಪ ಪುಗ್ಗಿ ಪಗ್ಗಿ ಮಾರ್ಕೊಂಡಿರ್ತೀವಿ.
ಹಾ ಹಾ
ಜಾತ್ರೆ ಐಟಮ್ ಇಲ್ಲ ಅಂದ್ರೆ ಊರು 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 ಸಣ್ಣ ಸಣ್ಣ ಹುಡುಗರು ಕರ್ಕೊಂತೀವಿ. ಹಂಗೆ ಸರ್ ಜಾತ್ರೆ ಅಂದ್ರೆ ಸಣ್ಣ ಹುಡುಗರೆಲ್ಲ ಜಂಪಿಂಗ್, ಪುಗ್ಗ, ಬಲೂನ್ ಗಿಲೂನ್
ಜಾತ್ರೆ ಐಟಮ್ ಅಂದ್ರೆ ಜಾತ್ರೆಗೆ ಏನ್ ಮಾಡ್ತೀರಿ? ಹ್ಮ್ ಅಂದ್ರೆ ಟಾಯ್ಸ್ ಐಟಮ್ಸ್ ಗಳೆಲ್ಲ ಇಟ್ಟಿರ್ತೀರೇನು?
ಇಟ್ಟಿರ್ತೀವಿ.
ಹ್ಮ್
ಅಂದ್ರೆ ಅದು ಮತ್ತೆ ಮಳೆಗಾಲ ದಿವಸ ಬಂದಾಗ ಮತ್ತೇನು ಜಾತ್ರೆ ಗೀತ್ರೆ ಇದ್ರೆ ಅಲ್ಲಿ ಎಲ್ಲಾರು ಒಂದ್ ಐದ್ನೂರು ಆರ್ನೂರು ರೂಪಾಯಿ ಆದ್ರೆ ಖರ್ಚಿಗೆ ಚಾ ಪಾನಿಗೆ ಇರ್ತಾವು.
ಹ್ಮ್
ಈ ಯಾವು ಇಲ್ಲ ಅಂದ್ರೆ ಪುಗ್ಗನೂ ಮಾರಿಲ್ಲ ಅಂದ್ರೆ ನಮ್ ಜೀವನ ಇಲ್ಲ. ಈ ಊರ ಒಂದ ಒಂದ್ ಊರ ಸರ್ಕಸ್ ಮಾಡಿದಂದ್ರೆ ಮಂದಿ ನೋಡಿದ್ರೆ ಒಂದ್ ಸಾವಿರ ಎಂಟ್ನೂರು ಸಾವಿರ ರೂಪಾಯಿ ಹಂಗ್ ಸಿಗ್ತೈತೆ.
ಹ್ಮ್
ಅದು ಒಂದ್ ಊರಾಗ ಮಂದಿ ಕೊಡೋರು ಕೊಡ್ತಾರೆ, ಒಂದ್ ಊರಾಗ ಧರ್ಮ ಮಾಡೋರು ಇರ್ತಾರೆ, ಧರ್ಮ ಮಾಡ್ಲಿದ್ದವ್ರು ಇರ್ತಾರೆ, ಹಂಗೆ ಇರ್ತೈತೆ.
ಹ್ಮ್ ಹ್ಮ್
ಮತ್ತೆ ಊರಾಗ ಸರ್ಕಸ್ ಮಾಡಿದ್ರೆ ಅನ್ನ ಇಸ್ಕೊಂಡ್ ಬರ್ತಾರೆ, ರೊಟ್ಟಿ ಇಸ್ಕೊಂಡ್ ಬರ್ತಾರೆ, ಮತ್ತೆ ಇದು ಅಕ್ಕಿ ಜೋಳ ಪಾಳ ಕೊಡ್ತಾರೆ.
ಹ್ಮ್
ಒಂದ್ ಊರಾಗ ಸರ್ಕಸ್ ಮಾಡಿದ್ರೆ ಅದು ತೊಗೊಂಬರ್ತೀವಿ, ಅರ್ಧ ಜೀವನ ಮಾಡ್ಕೊಂಡ್ ಬರ್ತೀವಿ. ಅಂದ್ರೆ ಇದು ನಮ್ಮ ಊರು ಸ ಇಲ್ಲ ಕೊಡಂಬಲ್ ಐತಿ, ಅಲ್ಲಿ ಜುಪ್ಡಿಗೆ ಹಾಕೊಂಡಿರ್ತೀವಿ.
ಹ್ಮ್
ಹಂಗ ಮಳೆಗಾಲ ದಿವಸ ಹಂಗ ಇದ್ದೀವಿ, ಅಲ್ಲೇ ಏನು ವ್ಯಾಪಾರಿಗೆ ಹೋಗಿಲ್ಲ ಏನಿಲ್ಲ, ಊರಾಗಿದ್ದೀವಿ.
ಹ್ಮ್
ಊರಾಗಿದ್ದಾಗ ಗಾಳಿ ಬಂದು ಮಳಿ ಬರ್ತೈತಲ್ರಿ, ಆ ಗಾಳಿ ಎಲ್ಲ ಜುಪ್ಡಿ ಪಪ್ಡಿ ಎಲ್ಲ ಹಾರೋಗಿದ್ದೀವಿ.
ಅಂದ್ರೆ ನಿಮಗ ಏ ನಿರ್ದಿಷ್ಟವಾಗಿ ಒಂದು ಜಾಗದೊಳಗೆ ಇರ್ಲಕ್ಕ ಒಂದು ಮನಿ ಇರಲ್ಲ, ಏನು ಇರಲ್ಲ.
ಹ್ಮ್ ಮನಿ ಇಲ್ರಿ, ನಮ್ ಮನಿ ಇಲ್ಲ, ಹೊಲ ಇಲ್ಲ, ಜಾಗ ಇಲ್ಲ.
ಹ್ಮ್
ಒಂದ್ ಆಧಾರ್ ಕಾರ್ಡ್ ಐತ್ರಿ, ರೇಷನ್ ಕಾರ್ಡ್ ಇಲ್ಲ, ಹೋಟ್ಲಿಸ್ ಹಾಕಕ್ ಹೋಟ್ಲಿಸ್ ಇಲ್ಲ.
ಹ್ಮ್ ಹ್ಮ್
ಹಂಗಾಗಿ ಊರ್ ಊರಾಗ ಎಲ್ಲ ಮಾಡಿಸ್ಬೇಕಂದ್ರೆ ಈಗ ಜಾಗ ತಗೋರಿ, ನೀವು ಜಾಗ ಒಂದ್ ಊರಾಗ ಇರ್ಬೇಕು, ನೀವು ಸ್ವಂತ ಇರ್ಬೇಕಂತಾರೆ.
ಹ್ಮ್
ನಾವ್ ಜಾಗ ತಗೊಳಕ್ ನಮ್ ಕೈಯಾಗ ರೊಕ್ಕ ಇಲ್ಲ ಏನಿಲ್ಲ. ಹಂಗೆ ನಮ್ ಜೀವನ ಇದ್ದಿದ್ದ ಹಂಗೆ ಊರ್ ಊರಾಗ ಊರ್ ಊರಾಗ ಅಡ್ಡಾಡ್ಕೊಂತಿರ್ತೀವಿ.
ಹ್ಮ್ ಹ್ಮ್
ಎಲ್ಲಿ ರೊಟ್ಟಿ ಸಿಗ್ತೈತಿ, ಎಲ್ಲ ಅನ್ನ ಸಿಗ್ತೈತಿ, ಅಲ್ಲಿ ತಿನ್ನೋದು ಮಕ್ಕೊಂಬಿಡೋದು, ಎಲ್ಲ ಸರ್ಕಸ್ ಮಾಡೋದು ಮಕ್ಕೊಂಬಿಡೋದು. ಸಣ್ಣ ಸಣ್ಣ ಹುಡುಗರು ಅದಾವು, ಅರ್ಧಾಗ ಕರ್ಕೊಂಡ್ ಅಡ್ಡಾಡ್ತೀವಿ. ನಮ್ ಜೀವನನೇ ಅಲೆಮಾರಿ ಜೀವನ ಅಂತ ಬಂದ್ಬಿಟ್ಟೈತ್ರಿ.
ನಮ್ಮ ಮೈಸೂರು ತಾಲೂಕು ನೋಡಿ ಬಾಬು ಗೀತಾ ಸರ್ಕಸ್ ಬಂದಿದ್ ನೋಡಿ, ಗೀತಾ ಸರ್ಕಸ್ ಬಂದಿದ್ ನೋಡಿ, ಸರ್ಕಸ್ ರೆಕಾರ್ಡ್ ಡ್ಯಾನ್ಸ್ ನೋಡಿ, ಹಾಯ್ ಬಲ ನೋಡಿ, ಸೈಕಲ್ ನೋಡಿ.
ಒಂದ್ ಊರಾಗ ನಾವ್ ಮೂರ್ನಾಲ್ಕು ಮನೆಯವ್ರು ಇದ್ದೀವಿ ಅಂದ್ರೆ ಒಂದೇ ಜಾಗ ಹೋಗಲ್ಲ ನಾವು.
ಹ್ಮ್
ಇವು ಎರಡ್ ಗಾಡಿ ಅಂದ್ರೆ ಇದು ಸಾಮಾನ್ ಅದಾವ ಅಂತ ಒಂದ್ ಜಾಗ ಮಾಡೋದಂತ, ಇಲ್ಲಾಂದ್ರೆ ಊರ್ ಊರು ಒಂದೊಂದ್ ಗಾಡಿ ಇರ್ತೈತಿ ನಮ್ದು.
ಹ್ಮ್
ಒಂದ್ ನಾಲ್ಕೈದು ಮನೆಯವ್ರು ಇದ್ದೀವಿ, ಒಂದೊಂದ್ ಊರಾಗ ಒಂದೊಂದ್ ಗಾಡಿ ಹೋಗ್ತೈತಿ.
ಟೋಟಲ್ ನಿಮ್ಮ ಫ್ಯಾಮಿಲಿ ಒಳಗೆ ಎಷ್ಟು ಜನ ಇದ್ದಾರೆ?
ಹ್ಮ್ ನಮ್ ಫ್ಯಾಮಿಲಿ ಒಳಗ ಅಂದ್ರೆ ನಮ್ ಜನ ನಮ್ದು ಆ ಕಡೆ ಆಗ್ತದೆ. ನಾವ್ ಈ ಕಡೆ ನಮ್ಮ ಅತ್ತಿ ಊರಾಗ ಬಂದ್ವಿ ಅಂದ್ರೆ ಈ ಕಡೆ ಇದೀವಿ ಅಂದ್ರೆ ಒಂದ್ ನಮ್ ಫ್ಯಾಮಿಲಿ ಅಂದ್ರೆ ಒಂದ್ ಹದಿನೈದು ಜನ ಇಪ್ಪತ್ ಜನ ಇದೀವಿ.
ಹದಿನೈದು ಜನ.
ಹ್ಮ್ ಅಂದ್ರೆ ಹದಿನೈದು ಇಪ್ಪತ್ ಜನ ಅಂದ್ರೆ ಮಳೆಗಾಲ ದಿವಸ ಅಂದ್ರೆ ಒಂದ್ ಜಾಗ ಇರ್ತೀವಿ.
ಹ್ಮ್
ಈ ಬೇಸಿಗೆ ದಿವಸ ಅಂದ್ರೆ ಹಂಗ ಹಳ್ಳಿ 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 ಅಡ್ಡೆ ಬಿಡ್ತೀವಿ ಇರ್ತಾರೆ.
ಈಗ ಈಗ ಮಳೆಗಾಲ ದಿನ ಅಂತಂದ್ರಲ್ಲ, ಮಳೆಗಾಲ ದಿನ ಅಂತಂದ್ರೆ ಒಂದು ಜಾಗ ಮಾಡ್ಕೊಂಡು ಎಲ್ಲಾ ಫ್ಯಾಮಿಲಿದವ್ರು ಒಂದೇ ಕಡೆ ಇರ್ತಾರೆ.
ಹಾ ಒಂದೇ ಕಡೆ ಇರ್ತೀವಿ ಮಳೆಗಾಲ ದಿವಸ.
ಹಾ
ಅಂದ್ರೆ ಮನಿ ಇಲ್ಲ ಏನಿಲ್ಲ, ಹಂಗ ಜುಬ್ಡಿ ಹಾಕೊಂಡ್ ಇರ್ತೀವಿ, ಜುಬ್ಡಿ ಹಾಕೊಂಡ್ ಇರ್ತೀವಿ.
ಜೋಪಡಿ ಹಾಕೊಂಡಿರ್ತಾರೆ. ಹಾ
ಅರ್ಧ ಮಳೆ ಗಾಳಿ ಬಂದ್ರೆ ಜುಬ್ಡಿ ಹಾರೋಗ್ಬಿಡ್ತಾವ.
ಹಾ
ಮತ್ತೆ ಎಲ್ಲಾರು ಗುಡಿ ಸಾಲಿಗೆ ಹೋಗಿ ಮಕ್ಕೊಂಡ್ಬಿಡ್ತೀವಿ. ಮತ್ತೇನ್ ಮಾಡೋದು, ಜೀವನ ನಮ್ಗೆ ಆತೈತಿ.
ಹಾ ನಿಮ್ಮ ಕಂಪನಿ ಒಳಗ ಅಂದ್ರೆ ನಿಮ್ ಕಂಪನಿ ಹೆಸರು ಏನ್ ಇಟ್ರಿ ನೀವು?
ಹ್ಮ್ ನಮ್ ಕಂಪ್ನಿ ಹೆಸರು ಅಂದ್ರೆ ನಾ ಸರ್ಕಸ್ ಮಾಡಾಕ ಅಂದ್ವಿ ಅಂದ್ರೆ ಊರಾಗ ಮಂದಿ ಅಂತ ಗೀತಾ ಸರ್ಕಸ್ ಅಂತೀವಿ.
ಹಾ ಹಾ
ನಮ್ದು ಮೈಸೂರು ತಾಲೂಕ್ ಗೀತಾ ಸರ್ಕಸ್.
ಹಾ
ಸರ್ಕಸ್ ಮಾಡ್ರಿ ಎಂಟು ಮಂದಿ ಎಂಟು ಜನ, ಹೆಣ್ಮಕ್ಳು ಗಂಡು ಮಕ್ಳು.
ಹಾ
ಸರ್ಕಸ್ ಮಾಡೋ ಹುಡುಗರು ಮಾಲಾಶ್ರೀ ಉಮಾಶ್ರೀ ತೆಲುಗು ಪಿಲ್ಲ ಒಡ್ರನಾಗ ಅಂತೀವಿ. ಮತ್ತೆ
ಅಂದ್ರೆ ನೀವೇ ಕ್ಯಾರೆಕ್ಟರ್ನ ರೆಡಿ ಮಾಡ್ಕೋತೀರ?
ರೆಡಿ ಮಾಡ್ತೀವಿ.
ಹಾ
ಮತ್ತೆ ಸರ್ಕಸ್ ಕೋತಿ ನಡಿತೈತೆ, ಕೋತಿ ಸ ಮಂಗಿನ ಸರ್ಕಸ್ ನಡಿತೈತೆ, ಸಣ್ಣ ಹುಡುಗರು ಸರ್ಕಸ್ ನಡಿತೈತೆ, ಡ್ಯಾನ್ಸ್ ನಡಿತೈತೆ, ಜಂಪ್ ಹೊಡಿಯೋದು, ಕಲ್ಲು ಹೊಡಿಯೋದು, ತಲೆ ಮೇಲೆ ಹಾ ಕಲ್ಲು ಕೈಲಿ ಕಲ್ಲು ಹೊಡಿತಾರೆ, ತಲೆ ಮೇಲೆ ಕಲ್ಲು ಹೊಡಿತಾರೆ, ಎಲ್ಲ ಕಾರ್ಯಕ್ರಮ ನಡೀತೈತೆ.
ಹಾ ಹಾ ಕಲ್ಲು ಹೊಡಿತ್ರಿ? ಹಾ
ಮತ್ತೆ ತಲೆ ಮೇಲೆ ಚಾ ಮಾಡೋದೈತ್ರಿ.
ನಿಮ್ಮ ಹಾ ನಿಮ್ಮ ಸರ್ಕಸ್ ಒಳಗ ಮೇನ್ ಅಂತಂದ್ರೆ ನಿಮ್ಗೆಲ್ಲಾ ತಗೊಂಡ್ ಹೋಗುವಂತದ್ದು ಈ ಗಾಡಿ, ಈ ಗಾಡಿ.
ನಮ್ದು ಗಾಡಿ ಇದು, ಇದು ಇಲ್ಲ ಅಂದ್ರೆ ನಮ್ದು ಇಲ್ಲ.
ಹಾ
ಆವಾಗ ನಮ್ಮ ಅಪ್ಪನ ಕಾಲದಾಗ ಸೈಕಲ್ನಾಗ ಕುದ್ರಿ ಕುದ್ರಿ ಇರ್ತಾವಲ್ರಿ, ಅದು ಕುದ್ರಿ ಅದ್ರ ಮೇಲೆ ಸಾಮಾನೆಲ್ಲ ತಲೆ ಮೇಲೆ ಗಂಟು ಕಟ್ಕೊಂಡು ಹಂಗೆ ಹರಿ ಹಳ್ಳಿ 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 ಹೋಗ್ತಿದ್ವಿ.
ಹಾ ಹಾ ಹಾ
ಆವಾಗ ಗಾಡಿ ಇದ್ದಿದ್ದಿಲ್ಲ, ಬೈಕ್ ಇದ್ದಿದ್ದಿಲ್ಲ, ಒಂದ್ ಸೈಕಲ್ ಇದ್ದಿದ್ದಿಲ್ಲ. ಅದ್ ನಮ್ಮ ಅಪ್ಪನ ಕಾಲದಾಗ. ಈ ಕಾಲದಾಗ ಅಂದ್ರೆ ಏನ ಸಣ್ಣ ಪುಟ್ಟ ಗಾಡಿ ಇರ್ದಾಗ ನಮ್ ಜೀವನ.
ಟೋಟಲ್ ಎಷ್ಟು ಗಾಡಿಗಳದಾವ ನಿಮ್ಗೆ?
ನಮ್ ಟೋಟಲ್ ಅಂದ್ರೆ ಒಂದ್ ನಾಲ್ಕು ಗಾಡಿ ಅದಾವ್ರಿ, ಮೂರ್ ಟಮ್ ಟಮ್ ಅದಾವ, ಒಂದ್ ಗಾಡಿ ಐತ್ರಿ.
ಹಾ ಗಾಡಿ ಒಳಗ್ ಏನೇನ್ ಇರ್ತದೆ ಎಲ್ಲಾ ನೋಡ್ಬೋದಲ್ಲ?
ಏನ್ ನೋಡ್ಬೋದ್ರಿ, ಎಲ್ಲ ಸಾಮಾನ್ ಸಣ್ಣ ಸಣ್ಣ ಹುಡುಗರು ಆಡವು.
ನಡ್ರಿ ನೋಡ್.
ಆ ಮರಿ ಜ ಸಂತೋಷ ಮಾಡ್ದಾಗ ಇದು ಹಂಗಾರಿ ಸಾಮಾನ್ ಇದೆ.
ಇದೇನ್ ಮಾಡಿದ್ದಿದು?
ಮಳೆಗಾಲ ದಿವಸ ಬಂದ ಅಲ್ರಿ, ಇದು ಕಡ್ಗಿ ಗಿಡ್ಗಿ ಮುರಿತೀವಿ, ಇದ್ರಾಗ ಇಟ್ಕೊಂತೀವಿ.
ಹಾ ಏನೇನ್? ಹಾ ಹಾ
ಮತ್ತೆ ಎಲ್ಲಾರು ಮತ್ತೆ ಇಲ್ಲಿ ಅಡಿಗೆ ಮಾಡ್ಕೊಂಡ್ ತಿನ್ನೋದು. ಅದು ಮಳೆಯಾಗ ತೋದ್ ಬಿಟ್ರೆ ಇಲ್ಲ, ಅಡಿಗೆನೂ ಇಲ್ಲ.
ಅಡಿಗೆ ಮಾಡ್ಕೊಂಡು. ಹಾ ಹಾ ಹಾ
ಹಂಗೆ ರೀ ಎಲ್ಲಾ ಕಡ್ಗಿ ಗಿಡ್ಗಿ ಊರಾಗಿರ್ತದ್ರೆ ಮರ ಗಿರ ಮುರಿಯೋದು ಹಾಕೋದು ಕಡ್ಗಿ, ಎಲ್ಲಾರು ಒಂದ್ ಜಾಗ ಅಡಿಗೆ ಮಾಡ್ಕೊಂಡ್ ತಿನ್ನೋದು.
ಹಾ ಹಾ ಅಂದ್ರ ನೀವು ಬೇರೆ ಕಡೆ ಹೋದ್ರೆ ಜಲ್ದಿ ಕಟ್ಗೆ ಸಿಗಲ್ಲ ಅಂತೇಳಿ ಇದ್ರೊಳಗೆ ಕಟ್ಗೆ ಇಟ್ಕೊಡ್ತೀರಿ.
ಸಿಗಲ್ಲ, ಇರ್ದಾಗ ಇಟ್ಕೊಂಡಿರ್ತೀವಿ.
ಹಾ
ಹ್ಮ್ ಅದು ಮಳಿ ಬಂದ ತೋದ್ ಬಿಡ್ತಂದ್ರೆ ಎಲ್ಲಾರು ಊರಾಗ ಹೋಗಿ ಒಂದ್ ರೊಟ್ಟಿ ಪಟ್ಟಿ ಇಸ್ಕೊಂಡ್ ಮಕ್ಕೊಂಡ್ಬಿಡ್ತೀವಿ.
ಅಲ್ಲೇ ಊರಾಗ ಬೇಡ್ಕೊಂಡು ಒಂದ್ ರೊಟ್ಟಿ ತಗೊಂಡು ಊಟ ಮಾಡೋದು.
ಹ್ಮ್ ಎಲ್ಲ ಊಟ ಮಾಡ್ಕೊಂಡ್ ಮಕ್ಕೊಂಡ್ ಹಂಗ್ರಿ.
ಹಾ ಮತ್ತೆ ಏನೇನ್ ಅದ ನೋಡ್ಬೋದು ಇದ್ರೊಳಗ?
ಇಲ್ಲ ಸಾಮಾನ್ ಅದಾವ್ರಿ ಇದ್ರಾಗ.
ಹ್ಮ್
ಇವು ಸಾಮಾನು ಅದಾವ, ಇವು ಜಂಪಿಂಗ್ ರೀ, ಹುಡುಗರು ಆಡುವು.
ಹಾ
ಹೊರ ಮಳಿ ಗಿಳಿ ಬಂದಾಗ ತರ್ಪಲ್ ಹಾಕ್ತಿವಿ, ಮ್ಯಾಗ ಕಟ್ತೀವಿ.
ಹಾ
ಇರ್ದಾಗ ಮಕ್ಕಂತೀವಿ, ಅರ್ಧಾಗ ಹನಿ ಹನಿ ಸೋರ್ತೈತಿ.
ಹಾ
ಇರ್ದಾಗ ಸಾಮಾನ್ ಪಾಮಾನ್ ಎಲ್ಲಾ ಸಾಮಾನ್ ಇರ್ದಾಗ ಇಟ್ಕೊಳೋದು, ಇರ್ದಾಗ ಹೋಗೋದು. ಅವಾಗ
ಇದ್ರೊಳಗ ಅಂದ್ರೆ ಏನೇನ್ ಇಟ್ಕೊಂಡಿರ್ತೀರಿ ನೀವು?
ಇರ್ದಾಗ ಅವು ಸಣ್ಣ ಹುಡುಗರು ಆಡುವು ಲಕ್ಕೊಂಡಿನ ಸಾಮಾನ್ ಅದಾವು.
ಹ್ಮ್
ಮತ್ತ್ ಇವು ಗಂಟ ಪಂಟ ಒಟ್ ನಮ್ಮ ಮನಿ ಬಟ್ಟೆ ಗಿಟ್ಟೆ ಎಲ್ಲಾ ಸಾಮಾನ್ ಇರ್ದಾಗ ಇಟ್ಕೊಂಡ್ ಬರ್ತೀವಿ. ಅಲ್ಲಿ ಮನೆ ಮನಿ ಇದ್ದಂಗ ಇದೇ ನಮ್ಮ ಮನಿ.
ಅಂದ್ರೆ ನಿಮಗ್ ಇದು ಒಂಥರ ಮನಿ ಇದ್ದಂಗ.
ನಮ್ಮ ಮನಿ ಎಲ್ಲ ಹೊಲ ಎಲ್ಲ ಜಾಗ ಎಲ್ಲ ಇದೇ ನಮ್ಮ ಮನಿ, ಹಂಗ ಬರ್ತೀವ್ರಿ.
ಹಾ
ಇರ್ದಾಗ ನಮ್ಮ ಮನಿ ಆಗ್ಬಿಟ್ಟೈತೆ. ಇದು ಸಾಮಾನ್ ರೀ, ಎಲ್ಲಾ ಸಾಮಾನ್ ಗಂಟೆ ಪಂಟೆ ಇರ್ತಾವ್ರಿ.
ಹ್ಮ್ ಹ್ಮ್ ಅದ್ರೊಳಗ ಏನೋ ಬಟ್ಟಿ ಇರ್ತಾವೇನ್ರಿ?
ಎಲ್ಲಾ ಬಟ್ಟೆ ಉಟ್ಕೊನವು. ಹಾ ಬಟ್ಟೆ ರೀ, ಸಣ್ಣ ಸಣ್ಣ ಹುಡುಗ್ರು ಬಟ್ಟೆ ಉಟ್ಕೊನವು.
ಹಾ ಹಾ
ಇವು ಸಣ್ಣ ಹುಡ್ರು ಆಡುದ್ರಿ ಸಾಮಾನ್ ಇದು.
ಅಂದ್ರೆ ಇದು ಎದ್ರದ್ದು?
ಇದು ಜಾತ್ರಿದ್ರಿ.
ಜಾತ್ರೆ.
ಹಾ, ಎಲ್ಲಾರು ಜಾತ್ರೆ ಗೀತ್ರಿ ಬಂದಾಗ ಅದ ಎಲ್ಲಾರು ಹಾಕಿದ್ರೆ ಒಂದ್ ಎರಡ್ ಮೂರ್ ಹುಡುಗರು ಆಡ್ತಾವು.
ಹಾ
ಖರ್ಚಿಗೆ ರೊಕ್ಕ ಒಂದ್ ಐದ್ನೂರ್ ನಾಲ್ಕನೂರ್ ಹಂಗ ಹಾಕಾವು.
ಹಾ
ಇವು ಸಾಮಾನ್ ರೀ. ಇದು ಏನಾರ ಕರೆಂಟ್ ಗಿರೆಂಟ್ ಹೋದಾಗ ಏನಾರ ಸೋಲಾರ್ ಬೆಳಕ್ ಇರ್ತೈತಿಲ್ರಿ, ಅರ್ಧಾಗ ಮತ್ ಕರೆಂಟ್ ಗಿರೆಂಟ್ ಹೋಗ್ಬಿಡ್ದ ಮಳೆಗಾಲ ದಿವ್ಸದಾಗ ಇದು ಬಾರಸ್ತೀವ್ರಿ ಮೈಕ್ನಾಗ, ಇದು ಬಾಯ್ನಾಗ ಮಾತಾಡ್ತೀವಿ, ಅರ್ಧಾಗ ಸರ್ಕಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅರ್ಧ ನೋಡೋರು ನೋಡಿ ಕೊಡೋರು ಕೊಡ್ತಾರೆ, ಧರ್ಮ ಮಾಡೋರು ಮಾಡ್ತಾರೆ ಅಷ್ಟೇ ರೀ.
ಹ್ಮ್
ಅಂದ್ರೆ ಇವು ಇದಿಲ್ಲ ಅಂದ್ರೆ ನಮ್ ಜೀವನನೇ ಇಲ್ಲ.
ಹಾ
ಇದನ್ನು ಇಲ್ಲ ಅಂದ್ರೆ ನಮ್ ನಾವ್ ಸುಮ್ ಮಕ್ಕೊಂಡ್ ಬಿಡ್ತೈತ್ರಿ. ಇರ್ದಾಗ ಕರೆಂಟ್ ಗಿರೆಂಟ್ ಹೋದಾಗ ಎಲ್ಲಾರು ಸ್ವಲ್ಪ ಬೆಳಕ್ ಇರ್ತೈತಲ್ರಿ, ಇರ್ದಾಗ ಬಾರಿಸಿ ಮೈಕ್ನಾಗ ಬಾಯಾಗ ಮಾತಾಡಿ
ಮೈಕ್ನಾಗ ಹೇಳೋದೇ ಈ ಇದನ್ನ ತಗೊಂಡ್ ಬಾರ್ಸಿ ಹೇಳ್ತೀರಿ.
ಆ ಬಾರಿಸಿ ಇರ್ದಾಗ ಅರ್ಧಾಗ ಸರ್ಕಸ್ ಮಾಡ್ತೀವಿ.
ಹ್ಮ್
ಹ್ಮ್ ಹ್ಮ್ ಬಾರಿಸ್ಬೋದು ಬಾರಿಸ್ರಿ. ಇದು ಡೋಳ್ರಿ, ಇರ್ದಾಗ ಡೋಳ್ದಾಗ ಒಂದ್ ತಾಸ ರೀ.
ಹ್ಮ್
ಇದು ಒಂದ್ ಡೋಲ್ ಸೌಂಡ್ ಬರ್ತೈತ್ರಿ, ಅದು ತಾಸ ರೀ. ಇರ್ದಾಗ ಬಾರಿಸಿ ಸರ್ಕಸ್ ಮಾಡ್ತೀವಿ ನಾವು.
ಹ್ಮ್
ಇರ್ದಾಗ ಬಾರಿಸಿ ಸರ್ಕಸ್ ಮಾಡಿದ್ರೆ ಸೌಂಡ್ ಬರ್ತೈತಿ. ಇದು ಸೌಂಡ್ ಬಂದಾಗ ಮಂದಿ ನೋಡೋರ್ ಗಿಡೋರ್ ಬರ್ತಾರ.
ಹಾ
ಇದು ಸೌಂಡ್ ಗಿೌಂಡ್ ಇದ್ದಿದ್ದಿಲ್ಲ ಅವಾಗ.
ಹಾ ಹಾ
ನಮ್ಮ ಅಪ್ಪನ ಕಾಲದಾಗ ಅದಿತ್ತು. ಅರ್ಧಾಗ ಒಂದ್ ಬಾರ್ಸೋದು, ಜನ ಮಂದಿ ಕೂಡ್ಸಿ ಅರ್ಧಾಗ ಸರ್ಕಸ್ ಮಾಡ್ತಿದ್ವಿ.
ಅಂದ್ರೆ ಹಳೆ ಕಾಲದಾಗ ಮೈಕ್ ಅದ ಯೂಸ್ ಮಾಡ್ತಿದ್ದಿಲ್ಲಲ್ಲ.
ಅದ ಹಳೆ ನಮ್ಮ ಅಪ್ಪನ ಕಾಲದ, ಹಳೆ ಕಾಲದಾಗ ಇವು ಇದ್ದಿದ್ದಿಲ್ಲ, ಇವು ಈ ಕಾಲದಾಗ ಬಂದವ್ರಿ ಎಲ್ಲ ಸಾಮಾನ್ಯ.
ಹಾ
ಯಾವ ನಮ್ಮ ಅಪ್ಪನ ಕಾಲದಾಗ ಇದೇ ಒಂದ್ ಡೋಲ್ ಬಾರಿಸ್ತೀವಿ, ಒಂದ್ ತಾಸ ಬಾರಿಸಿ ಅರ್ಧಾಗ ಸರ್ಕಸ್ ಮಾಡ್ತಿದ್ವಿ.
ಹಾ
ಆ ಮೈಕ್ ಮಾತಾಡೋದ್ ಏನ್ ಇದ್ದಿದ್ದಿಲ್ರಿ.
ಹಾ ಹಾ
ಹ್ಮ್ ಇಷ್ಟು ಬಾರಿಸಿದ್ರೆ
ಈಗ ಮಾಡಿ ಅನೌನ್ಸ್ ಮಾಡ್ತೀವಿ.
ಹಾಗೆ ಜನ ಮಂದಿ ಕಡಿಬೇಕಂದ್ರೆ ನೋಡ್ರಿ, ನಾವ್ ಸರ್ಕಸ್ ಮಾಡ್ರಿ ಹೆಣ್ಮಕ್ಳು ಗಂಡ್ ಮಕ್ಳು ನೋಡ್ರಿ ಎಂಟು ಜನ ನೋಡಿ. ಇದೇ ನಿಮ್ ಊರಾಗ ನೋಡಿ ಗೀತಾ ಸರ್ಕಸ್ ಬಂದೈತ್ ನೋಡಿ. ಇದೇ ಮಸೀದ್ ಕಟ್ಟಿ ಮುಂದೆ ನೋಡಿ, ಇದೇ ಹನುಮನ್ ದೇವ್ರ ಗುಡಿ ಮುಂದೆ ಸರ್ಕಸ್ ಬಂದೈತ್ ನೋಡ್ರಿ. ನೋಡೋರ್ ನೋಡಿ, ತಾಯಿರ್ಲಿ ಗೌಡ್ರಿರ್ಲಿ, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಂದ್ರು, ರೈತ ಬಾಂಧವರು, ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ ನೋಡಿ, ಇದೇ ನಿಮ್ಮೂರ್ ಗ್ರಾಮದಲ್ಲಿ ನೋಡಿ ಸರ್ಕಸ್ ಬಂದೈತೆ. ನಾವ್ ಸರ್ಕಸ್ ಮಾಡೋರು ಗಂಡ್ ಮಕ್ಳು ಹೆಣ್ಮಕ್ಳು ಎಂಟು ಜನ. ಸರ್ಕಸ್ ಮಾಡೋರು ಮಾಲಾಶ್ರೀ, ಉಮಾಶ್ರೀ, ತೆಲುಗು ಒಡ್ರನಾಗವ. ಹಂಗೆ ನೋಡಿ ಹಾವು ಮುಂಗ್ಲಿ ಕುಸ್ತಿ ಕಬಡ್ಡಿ ನೋಡಿ, ಒಂದು ಹಾವು ತಂದಿ ನೋಡಿ, ಹಾವಿನ ಬಣ್ಣ ನೋಡಿ, ಕಲರ್ ಕೂದಲ ನೋಡಿ, ಹಾವು ಮುಂಗ್ಲಿ ಕುಸ್ತಿ ಕಬಡ್ಡಿಗೆ ಬಿಡ್ತೀವಿ ನೋಡ್ರಿ. ಹಾವು ಮುಂಗ್ಲಿ ಕುಸ್ತಿ ಕಬಡ್ಡಿ ಆದ್ಕೂಡ್ಲೆ ನಮ್ಮ ಕೋತಿ ಕಡೆಯಿಂದ ಸರ್ಕಸ್ ನೋಡಿ. ಕೋತಿ ಮಂಗೆ ಈ ಕಡೆದೆಲ್ಲ ನೋಡಿ ಆಂಧ್ರದಿಂದ ತಂದಿ ನೋಡಿ, ಭಾರಿ ಭಾರಿ ಸರ್ಕಸ್ ನೋಡಿ. ಒಂದು ಬೈಕಿನ ಮೇಲೆ ಜಂಪ್ ಹೊಡ್ತಿದ್ ನೋಡಿ, ತಲೆ ಮೇಲೆ ಚಾ ಮಾಡ್ತಿದ್ ನೋಡಿ, ಕಣ್ಣಲ್ಲಿ ಟ್ಯೂಬ್ಲೈಟ್ ಹೊಡಿದ್ ನೋಡಿ. ಹಂಗೆ ನೋಡಿ ರಿಕಾರ್ಡ್ ಡ್ಯಾನ್ಸ್ ಐತೆ ನೋಡಿ, ನಮ್ಮ ಮಾಲಾಶ್ರೀ ರಿಕಾರ್ಡ್ ಡ್ಯಾನ್ಸ್ ನೋಡಿ, ನಮ್ಮ ಸೂರಜ್ ಕುಮಾರ್ ರಿಕಾರ್ಡ್ ಡ್ಯಾನ್ಸ್ ನೋಡಿ. ಹಂಗೆ ಸರ್ಕಸ್ ಮಾಡಿದ್ ನೋಡಿ, ಒಂದು ದಿನ ಒಂದು ಆಟ ನೋಡಿ, ನಾಳೆ ಮತ್ತೊಂದು ಹೋಗೋದು. ನೋಡೋರ್ ತಾಯಿರಿರ್ಲಿ ಗೌಡ್ರಿರ್ಲಿ ಅಣ್ಣ ತಮ್ಮಂದ್ರು ಬೇಗ ಬೇಗ ಬರ್ಬೇಕು. ಸರಿಯಾಗಿ ಏಳು ಮೂವತ್ತಿಗೆ ಸರ್ಕಸ್ಸಿನ ಕಾರ್ಯಕ್ರಮ ಚಾಲು.
ಅಂದ್ರೆ ಇಷ್ಟ ಅನೌನ್ಸ್ ಮಾಡಿ ಬಿಡ್ತೀರ ಅದು.
ಸಣ್ಣವ್ರ ಎಷ್ಟು ಅನೌನ್ಸ್ ಮಾಡಿ ಬಿಟ್ರೆ
ಹಾಲು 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 ನೋಡಿ, ಕನ್ನಡದ ನೋಡಿ, ಕಲಾಭಿಮಾನಿಗಳೇ ನೋಡಿ, ಅಣ್ಣ ತಮ್ಮಂದ್ರೆ ನೋಡಿ, ಅಕ್ಕ ತಂಗಿಂದ್ರೆ, ರೈತ ಬಾಂದ್ರಿ, ಇಲ್ಲಿ ನೋಡಿ ಇದೆ ನಿಮ್ಮೂರು ಗ್ರಾಮದಲ್ಲಿ ನೋಡಿ, ಇದೆ ನೋಡಿ ಪಂಚಾಯತಿ ಆಫೀಸ್ ಎದುರುಗಡೆ ನೋಡಿ ಮೈದಾನ ಒಂದೇ ನಮ್ಮ ಮೈಸೂರು ತಾಲೂಕು ನೋಡಿ ಬಾಬು ಗೀತಾ ಸರ್ಕಸ್ ನೋಡಿ ನೋಡಿ ಸರ್ಕಸ್ ರಿಕಾರ್ಡ್ ಡ್ಯಾನ್ಸ್ ನೋಡಿ, ಹಾಯ್ ಬಲ ಸೈ ಕೊಡುವುದು, ತಲೆ ಮೇಲೆ ಚಾ ಮರದ ನೋಡಿ, ಕಣ್ಣಲ್ಲಿ ಟ್ಯೂಬ್ಲೈಟ್ ಹೊಡೆದು ನೋಡಿ, ಬೈಕಿನ ಮೇಲೆ ಸರ್ಕಸ್ ನೋಡಿ, ಟೇಬಲ್ ಮೇಲೆ ಸರ್ಕಸ್ ನೋಡಿ, ನಮ್ಮ ಜಾತಿಯ ಮಗಳ ನೋಡಿ, ತಲೆ ಮೇಲೆ ಚಾ ಮಾಡಿದ್ ನೋಡಿ, ಕಣ್ಣಲ್ಲಿ ಟ್ಯೂಬ್ಲೈಟ್ ಹೊಡಿತೈತಿ. ಹಂಗೆ ನೋಡಿ ನೋಡೋರ್ ನೋಡಿ, ತಾಯಿರಲ್ಲಿ ಗೌಡ್ರಲ್ಲಿ, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಂದ್ರು, ರೈತ ಬಾಂದ್ರು, ಹಂಗೆ ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ, ಮೆಂಬರ್ ಆಗ್ಲಿ, ಅಧ್ಯಕ್ಷರಾಗ್ಲಿ, ಚೇರ್ಮನ್ ಆಗ್ಲಿ, ಗೌಡ್ರಾಗ್ಲಿ, ಇವತ್ತು ಒಂದೇ ಒಂದಿನ ನಿಮ್ಮೂರಿಗೆ ನೋಡಿ ಆಟ ನೋಡಿ, ನಾಳೆ ಮತ್ತೊಂದ್ರಿಗೆ ಹೋದ್ರೆ ನೋಡಿ, ನಾ ನೋಡಿಲ್ಲ ನೀ ನೋಡಿಲ್ಲ ಅನ್ಬಾರ್ದು. ಸರಿಯಾಗಿ ಏಳು ಮೂವತ್ತಿಗೆ ನಮ್ಮ ಸರ್ಕಸಿನ ಕಾರ್ಯಕ್ರಮ ನೋಡಿ ಚಾಲಾಗುತ್ತೆ. ನೋಡೋರ್ ನೋಡಿ, ತಾಯಿರಾಗ್ಲಿ, ಅಕ್ಕೋರಾಗ್ಲಿ, ಅಮ್ಮೋರಾಗ್ಲಿ, ತಂಗಿಯರಾಗ್ಲಿ, ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ, ಹಂಗೆ ನಮ್ಮ ಊರು ಹಿರಿಯರಾಗ್ಲಿ, ಮೆಂಬರ್ ಆಗ್ಲಿ, ಬೇಗ ಬೇಗ ಬರಬೇಕು. ಸರಿಯಾಗಿ ಏಳು ಮೂವತ್ತಿಗೆ ನೋಡಿ ಸರ್ಕಸಿನ ಕಾರ್ಯಕ್ರಮ ಚಾಲು. ಹಂಗೆ ಒಂದು ಚಿನ್ನ ನೋಡಿ, ಹಾವು ತಂದಿ ನೋಡಿ, ಆ ಹಾವಿನ ಬಣ್ಣ ನೋಡಿ, ಕಲರ್ ಕೂದಲ ನೋಡಿ, ಹಾವಿಗೂ ಮುಂಗುಳಿಗೂ ನೋಡಿ ಸ್ವಲ್ಪ ಕುಸ್ತಿ ಕಬಡ್ಡಿ ನೋಡಿ, ಯಾವ ತರ ಜಗಳ ಆಡುತ್ತೆ ನೋಡಿ, ಕುಸ್ತಿ ಆಡುತ್ತೆ ನೋಡಿ, ಲಡಾಯಿ ಮಾಡುತ್ತೆ ನೋಡಿ. ಹಾ ಮುಂಗ್ಲಿ ಕುಸ್ತಿ ಕಬಡ್ಡಿ ಆಡ್ಬಿಟ್ಲಿ ನಮ್ಮ ಕೋತಿ ಮಂಗೆ ನೋಡಿ ಸರ್ಕಸಿನ ಕಾರ್ಯಕ್ರಮ. ಕೋತಿ ಮಂಗೆ ನೋಡಿ ಸರ್ಕಸ್ ನೋಡಿ, ತಲೆ ಮೇಲೆ ಚಾ ಮಾಡುದು, ಟ್ಯೂಬ್ಲೈಟ್ ಹಿಡಿದು, ಬೈಕಿನ ಮೇಲೆ ಸರ್ಕಸ್, ಟೇಬಲ್ ಮೇಲೆ ಸರ್ಕಸ್, ಬಾರಿ ಬಾರಿ ಸರ್ಕಸಿನ ಕಾರ್ಯಕ್ರಮ ಸರಿಯಾಗಿ ಏಳು ಮೂವತ್ತಿಗೆ ಚಾಲಿಸ್ರು.
ಹೊರಗೆ ನೋಡ್ರಿ ಆಂಪ್ಲಿಫೈರ್ ಇಟ್ಟು ನಾವ್ ಅಲ್ಲಿ ಸರ್ಕಸ್ ಮಾಡ್ತಿದ್ವಿ ಆ ಕಾಲದಾಗ. ಈಗ ಮಳಿಗಾಲ ಅಲ್ರಿ, ಅದಕ್ಕೆ ಗಾಡಿಯಾಗ ಪಿಸ್ ಮಾಡ್ಕೊಂಡ್ವಿ.
ಹ್ಮ್
ಇದು ಇರ್ದಿ ಒಳಗ ಮ್ಯಾಗ ಬಾಕ್ಸ್ ಸೌಂಡ್ ಸಿಸ್ಟಮ್ ಆಂಪ್ಲಿಫೈರ್ ಇದ್ರಾಗ ಇದ್ರಾಗ ಕಲೆಕ್ಷನ್ ಕೊಟ್ಟು ಒಂದು ಮೈಕ್ ಹೊರಗ್ ತಗೊಂಡು ಮಾತಾಡ್ತೀವಿ.
ಎಲ್ಲ ಅಂದ್ರೆ ಸೌಂಡ್ ಸಿಸ್ಟಮ್ ಇದ್ರೊಳಗೆ ಇಟ್ಕೊಂಡಿರ್ತೀರಿ. ಹಾ ಹಾ
ಅದು ಮಳಿ ಗಿಳಿ ಬಂದ್ರೆ ಮತ್ತೆ ತಾರ್ಪಲ್ ಮುಚ್ಚಿಬಿಡ್ತೀವಿ.
ಈಗ ಇದಕ್ಕ ಪವರ್ ಕನೆಕ್ಷನ್ ಹೆಂಗ್ ಮಾಡ್ಕೊಂಡಿದ್ರಿ?
ಪವರ್ ಕಲೆಕ್ಷನ್ ಅಂದ್ರೆ ಎಲ್ಲ ಕಲೆಕ್ಷನ್ ಇದು ಬ್ಯಾಕ್ಸಿಂದ ಎಲ್ಲ ಅದು ಆಂಪ್ಲಿಫೈರ್ ಐತಿ ನೋಡ್ರಿ, ಅದಕ್ಕೆ ಕೊಡ್ತೀವಿ ನಾವು.
ಹಾ ಹ್ಮ್ ಈಗ ಕರೆಂಟ್ ಸಪ್ಲೈ ಅದಕ್ಕೆ ಹೆಂಗ್ ಮಾ ಹೆಂಗ್ ಆಗೋದು?
ಅದೊಂದು ಆಂಪ್ಲಿಫೈರ್
ಬ್ಯಾಟ್ರಿ ಇಟ್ರಿ?
ಬ್ಯಾಟ್ರಿ ಇಲ್ರಿ, ಅದು ಕರೆಂಟ್ ಹಾಕೊಂತೀವಿ ಹೊರಗೆ.
ಅಂದ್ರ ಹಾ
ಹೊರಗೆ ಲೈನಿಗೆ ಒಂದು ಕೊಂಡೆ ಎರಡು ಕೊಂಡೆ ಸಿಗಿಸ್ತೀವಿ, ಲೈನ್ ತಗೊಂತೀವಿ. ಅದು ಕರೆಂಟ್ ಬೋರ್ಡ್ ತಂದು ಇಲ್ಲಿ ಒಳಗೆ ಬಿಟ್ಟು ಬಿಡ್ತೀವಿ ನಾವು.
ಹಾ ಇಲ್ಲಿ ಹಾ
ಕರೆಂಟ್ ಬೋರ್ಡ್ ಒಳಗೆ ಬಿಟ್ಟರೆ ಎಲ್ಲ ಕಲೆಕ್ಷನ್ ಎಲ್ಲ ಕೊಟ್ಬಿಡ್ತೀವಿ. ಎಲ್ಲ ಹೊರಗಿನ ಕಲೆಕ್ಷನ್ ಎಲ್ಲ ಅಲ್ಲೇ ಬರ್ತಾವ.
ಹಾ ಹಾ
ಅದು ನೋಡಿ ರೆಕಾರ್ಡ್ ಮೇಲೆ ಇರುತ್ತೆ. ಚಾಲ್ ಗಾಯ ಆಗಲಿ ಸಾಮಾನ್ ಇರ್ತಾವ್ರಿ. ಇದೊಂದ್ ಕಂಬ ರೀ, ಕಂಬದಾಗ ಸರ್ಕಸ್ ಮಾಡುದ್ರಿ.
ಹಾ ಇದ್ರ ಮ್ಯಾಗ ಸರ್ಕಸ್ ಮಾಡ್ತೀರಿ
ಹಾ, ಇರ್ದಾಗ ಸರ್ಕಸ್ ಮಾಡುದ್ರಿ. ಇರ್ದಾಗ ಹುಡುಗಿ ಕುಂದರ್ಸಿ ಕೈಯಲ್ಲಿ ಹಿಡಿಬೇಕ್ರಿ.
ಅಂದ್ರೆ ಈ ಕಂಬ ಕೈಯೊಳಗ ಹಿಡ್ಕೊ ಹಿಡ್ಕೋತ್ರಿ.
ಹಾ, ಕೈ ಒಳಗ್ ಹಿಡ್ಕೋಬೇಕು ಇದು.
ಹಾ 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 ಹಾ
ಇಲ್ಲಿ ಹುಡುಗಿ ಕುಂದರ್ಸ್ತೀವ್ರಿ. ಹಾ, ಈ ಹುಡುಗಿ ಇಲ್ಲಿ ಕುಂದರ್ಸಿ ಬರೀ ಕೈನಾಗ ಬ್ಯಾಲೆನ್ಸ್ ಮಾಡ್ಬೇಕು. ಅದು
ಹಾ ಅದ ಹೆಂಗ್ ನಿಮಗ್ ಬ್ಯಾಲೆನ್ಸ್ ಆಗ್ತದ ಅಂದ್ರೆ ಇದು?
ಅದು ಬ್ಯಾಲೆನ್ಸ್ ಅಂದ್ರೆ ಅದು ಕೈನಾಗ ಇರ್ತದ್ರಿ.
ಹಾ
ಅರ್ಧಾಗ ಹೆಂಗ್ ಕುಂದರ್ಸ್ತೀವಿ ಹಂಗ ಅದು ಅದು ಸ್ವಲ್ಪ ಅಗಲಾಡ್ಸಿದ್ರೆ ಬ್ಯಾಲೆನ್ಸ್ ತಪ್ಪಂದ್ರೆ ಕೆಳಗ ಬೀಳ್ತೈತ್ರಿ ಹುಡುಗಿ.
ಹುಡುಗಿನೂ ತೆಳಗ್ ಬೀಳ್ತಾಳ.
ಹಾ, ಎಲ್ಲ
ಮಿನಿಮಮ್ ಎಷ್ಟು ವೇಟ್ ಇದು ತಗೋತದ್ರಿ?
ಎಷ್ಟು ಅದಂದ್ರೆ ಸಣ್ಣ ಹುಡುಗರು ಒಂದ್ ಒಂದ್ ವರ್ಷದ ಎರಡು ವರ್ಷದ ಅಷ್ಟೇ, ಜಾಸ್ತಿ ದೊಡ್ಡವ್ರು ಬರಲ್ಲ.
ಒಂದ್ ಹಾ ಅಷ್ಟು ವೇಟ್. ಹಾ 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 ಇದು ಈ ತರದ್ದು ಎಷ್ಟು ಪ್ರಾಕ್ಟೀಸ್ ಹೆಂಗ್ ಮಾಡ್ತೀರಂತ?
ಅದೇ ಪ್ಲಾಸ್ಟಿಕ್ ಅಂದ್ರೆ ನಾವ್ ಕಳಿಸ್ತೀವ್ರಿ, ಹೆಂಗ ಕುಂದಿರ್ಸಿ ಕಳಿಸ್ತೀವಿ.
ಹಾ ಹಾ
ಹ್ಮ್ ಸಣ್ಣ ಸಣ್ಣ ಹುಡುಗರು ಇದ್ದಾಗ ಕಳಿಸ್ಬೇಕು ಅದು.
ಹಾ ಎಷ್ಟ್ ಎಷ್ಟು ವರ್ಷ ಎಷ್ಟು ತಿಂಗಳು ತೊಗೊಂಡಿರ್ಬೇಕು ಇದು ಪ್ರಾಕ್ಟೀಸ್ ಮಾಡ್ಲಿಕ್ಕೆ?
ದೊಡ್ಡವ್ರಾದ್ರೆ ಕಳಿ ತಿಂಗಳಾಗ ಒಂದ್ ತಿಂಗಳ ತಗೊಂತೀವ್ರಿ, ಒಂದ್ ತಿಂಗಳ.
ಒಂದ್ ತಿಂಗಳು. ಹಾ
ಮತ್ತೆ ಅದೇ ಜಂಪ್ ಹೊಡಿಯೋದು, ಸರ್ಕಸ್ ಮಾಡೋದು, ಡ್ಯಾನ್ಸ್ ಮಾಡೋದು, ಬೆಂಕಿ ಆಟ, ಕೈ ಮೇಲೆ ಹೆಂಗೆ ಎಸ್ತರಿ ಮಾಡೋದು, ಹೊಟ್ಟಿ ಮೇಲೆ ಎಸ್ತರಿ ಮಾಡೋದು, ಅದನ್ನ ಹಾ ಮಾಡ್ತೀವಿ.
ಹಾ ಹಾ ಆ ತರದ್ದೆಲ್ಲ ಮಾಡ. ಡೈಲಿ ಅಂತಂದ್ರೆ ಎಷ್ಟು ಊರಿಗೆ ನೀವು ಹೋಗ್ತೀರಿ ಡೈಲಿ? ಡೈಲಿ ಎಷ್ಟು ಊರಿಗೆ ಹೋಗ್ತೀರಿ ನೀವು
ಡೈಲಿ ಅಂದ್ರೆ ದಿವಸ ಒಂದ್ ಊರ್ರಿ, ಲೆಕ್ಕಿಲ್ಲ ನಮ್ಗೆ. ಈ ಒಂದ್ ದಿವಸ ಈ ಊರ ಸರ್ಕಸ್ ಮಾಡಿನಂದ್ರ ಮತ್ತೆ ಮುಂದಿನ ಊರೇ ಒಂದ್ ಸರ್ಕಸ್, ಹಂಗ ಊರ್ ಊರ್ ಹಂಗ ಹೋಗ್ತಾ ಇರೋದು ಅದು.
ದಿನ? ಹಾ ಹಾ ಹಾ
ಹ್ಮ್ ಒಂದ್ ಊರಿಗೆ ಒಂದ್ ದಿನ, ಹಾ ಒಂದ್ ಒಂದ್ ಊರಿಗೆ ಎರಡ್ ಎರಡ್ ದಿವಸ ಇರಲ್ಲ ನಾವು.
ಒಂದಿನ. ಹಾ
ಒಂದ್ ಊರಾಗ ಸರ್ಕಸ್ ಮಾಡಿನ ಮತ್ತೊಂದ್ ಊರ್ ಹೋಗ್ಬಿಡ್ತೀವ್ರಿ.
ಹಾ ಈ ಇದೇ ಊರಿಗೆ ಹೋಗ್ಬೇಕು ಹಿಂಗ್ ಹೋಗ್ಬೇಕಂತ ಏನ್ರ ಐಡಿಯಾ ಮಾಡ್ಕೋತ್ರೇನ್, ಏನ್ರ ಪ್ಲಾನ್ ಮಾಡ್ಕೊ?
ಇದೇ ಊರ್ ಅದೇ ಊರ್ ಹೋಗೋದೇನಿಲ್ರಿ. ಈ ಊರ್ ಸರ್ಕಸ್ ಮಾಡಿದ್ರೆ ಮುಂದೆ ಯಾವ ಊರ್ ಸಿಗ್ತೈತೆ ಆ ಊರ್ ಹೋಗ್ಬಿಡ್ತೀವಿ ನಾವು.
ಹಾ ಪ್ಲಾನಿಂಗ್ ಏನಿರಲ್ಲ.
ಹಂಗ ಅದು ಏನಿಲ್ಲ ಪ್ಲಾನಿಂಗ್, ಇದೇ ಊರ್ ಹೋಗ್ಬೇಕಂತ ಏನಿಲ್ಲ.
ಹಾ
ಮುಂದ್ ಹೋಗಿ ಯಾವ ಸರ್ಕಸ್ ಮತ್ತೆ ಮುಂದೆ ಯಾವ ಊರ್ ಸಿಗ್ತದೆ ಆ ಊರ್ ಹೋಗ್ಬಿಡ್ತೀವಿ.
ಹಾ ಎಷ್ಟು ಎಷ್ಟು ಊರ್ ಕವರ್ ಮಾಡ್ತೀರಿ ನೀವು?
ಹ್ಮ್ ಒಂದ್ ತಿಂಗಳ ಒಳಗ ಅಂದ್ರೆ ಲೆಕ್ಕ ಇಲ್ರಿ ನಮ್ಗೆ. ಒಂದ್ ತಿಂಗಳ ಒಳಗ ಅಂದ್ರೆ ಎಷ್ಟ್ ಊರ್ ಹೋಗ್ತಾವ ಅಷ್ಟ್ ಲೈನಿಗೆ ಒಂದ್ ಲೈನಿಗೆ ಹೋಗ್ಬಿಡ್ತೀವಿ.
ಹಾ
ಹ್ಮ್ ಹತ್ತು ಹದಿನೈದು ಹಾ ಹೋಗ್ಬಿಡ್ತಾವ.
ಹತ್ತ್ ಹನ್ನೆರಡು ಊರು ಅಂದ್ರ ಎಷ್ಟು ವರ್ಷ ಅಂದ್ರೆ ಎಷ್ಟು ತಿಂಗಳು ನೀವು ರೊಟೀನ್ ಹಿಂಗೆ ತಿರ್ಗಾಡ್ಕೋತಿರ್ತೀರ?
ಎಷ್ಟೇ ಅಂದ್ರೆ ಮಳೆಗಾಲ ದಿವಸ ಮಟ್ಟ ಅಡ್ಡಾಡ್ತೀವಿ. ಮಳೆಗಾಲ ದಿವಸ ಬಂದ್ರೆ ಮನಿಗ್ ಹೋಗ್ಬಿಡ್ತೀವಿ.
ಹ್ಮ್ ಅಲ್ಲಿಂದ ಮನಿಗ್ ಹೋಗ್ಬಿಡೋದು.
ಹ್ಮ್ ಮನಿಗ್ ಹೋಗ್ಬಿಡ್ತೀವಿ ಮಳೆಗಾಲ ದಿವಸದಾಗ.
ಒಂದ್ ದಿನಕ್ಕೆ ನಿಮ್ಗ ಕನೆಕ್ಷನ್ ಎಷ್ಟ್ ಆಗ್ಬೋದು?
ಒಂದ್ ಕಲೆಕ್ಷನ್ ಅಂದ್ರೆ ಊರ ಮಂದಿಗೆ ಧರ್ಮ ಮಾಡಿರ್ತಾವ ಒಂದ್ ಸಾವಿರ, ಎಂಟ್ನೂರು, ಐದ್ನೂರು, ಆರ್ನೂರು ಹಂಗ್ ಸಿಗ್ತೈತ್ರಿ.
ಹಾ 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 ಹಾ
ಅದೇ ಎರಡ್ ಸಾವಿರ ಮೂರ್ ಸಾವಿರ ಸಿಗ್ಬೇಕಂದ್ರ ನಮ್ ಪುಣ್ಯ ಬೇಕ್ರಿ.
ಪುಣ್ಯ ಬೇಕು ಅಷ್ಟೇ.
ಹ್ಮ್ ಅಷ್ಟ್ ಸಿಗ್ಬೇಕ.
ಇದ್ರೊಳಗೆ ನಿಮ್ ಜೀವನ ನಡ್ಸ್ಲಿಕ್ಕೆ ಆಗ್ತದ?
ಏ ಅಷ್ಟ್ ಆಗಲ್ರಿ ನಮ್ಗೆ. ಇದು ಎರಡ್ ಗಾಡಿಗೆ ಡೀಸೆಲಿಗೆ ಸಾಕಾಗಲ್ಲ.
ಹಾ
ನಮ್ ಸಣ್ಣ ಸಣ್ಣ ಹುಡುಗರು ಅವ್ರು ತಿನ್ನಾಕ ಸಾಕಾಗಲ್ಲ.
ಹಾ
ನಾವ್ ಡೀಸೆಲ್ ಹಾಕಿದ್ರೆ ತಿನ್ನಕಿಲ್ಲ, ಸಾಮಾನ್ ತಗೊಳಕಿಲ್ಲ. ಹಂಗಾಗಿ ಊರ್ ಊರಿಗೆ.
ಆದ್ರೂ ಮತ್ತೆ ಇಂತಹ ಕಷ್ಟಕರವಾಗಿರ್ತಕ್ಕಂಥ ಜೀವನ ಮಾಡ್ತಿರಲ್ಲ ಹೆಂಗಂತ?
ಹ್ಮ್ ಏನ್ ಮಾಡುದು, ನಮ್ಮ ಅಪ್ಪನ ಕಾಲ ಜನ ಜೀವನಾನೇ ಅಲೆಮಾರಿ ಜನ ಅಂತ ಬಂದ್ಬಿಟ್ಟಿದೆ.
ಹ್ಮ್. ಓದೋದು ಬರೆಯೋದು ಈ ತರದ್ ನೀವು ಎಷ್ಟು ಎಷ್ಟೇ ತನಕ ಕಲ್ತಿರಿ ನೀವು?
ಓದೋದು ಬರೆಯೋದು ಇಲ್ರಿ. ನಾ ಕಲ್ತೇ ಇಲ್ರಿ. ನಮ್ಮ ಅಪ್ಪನ ಕಾಲದಾಗ ನಂಗೆ ಕಲ್ಸಿಲ್ಲ, ನಾನ್ ಕಲ್ತಿಲ್ಲ.
ಹಾ.
ಹ್ಮ್ ಎಲ್ಲ ಓದಾಕ ಬರಲ್ಲ ನಂಗೆ.
ಹಾ ಹಾ.
ಅದೇ ಸ್ವಲ್ಪ ಬರ್ಯಾಕ ಬರ್ತದೆ ಹೆಸ್ರು ಅಷ್ಟೇ. ಅದು ಹೆಬ್ಬಟ್ಟೆ, ಬರೀ ಹೆಬ್ಬಟ್ನಾಗ ಇರ್ತದೆ.
ಹೆಸರು ಅಷ್ಟೇ ಬರುತ್ತೆ. ನಿಮ್ ಮನಿ ಮನಿತನದೊಳಗೆ ಓದಿಸ್ಬೇಕು ಈ ತರದ್ದಿಲ್ಲ?
ಓದಿಸ್ಬೇಕಂದ್ರೆ ಇದಾರೆ ಯಾವ ಆ ಕಾಲದಾಗ ಇದ್ದಿದ್ದಿಲ್ಲ, ಓದಿಸಿಲ್ಲ ನಮ್ಗೆ.
ಹಾ.
ಈ ಕಾಲದಾಗ ಎಲ್ಲ ಈಗ ಸಾನೆ ಆಗ್ಯಾರ, ಒಬ್ರೊಬ್ರು ಓದಿಸ್ಲಾಕ ಕುಂತಾರ. ಮನಿ ಗಿನಿ ಇದ್ದವ್ರು, ಜಾಗ ಪಾಗ ಇದ್ದವ್ರು ಓದರ್ಸಾಕ ಕುಂತಾರ.
ಹಾ.
ಈಗ ನಮ್ ಮನಿ ಇಲ್ಲ, ಜಾಗ ಇಲ್ಲ, ನಾವ್ ಹಿಂಗ ನಾವ್ ಯಾವ ಮನಿ ತಗೊಂತೀವಿ, ಜಾಗ ತಗೊಂತೀವಿ, ಅವಾಗ ನಮ್ಮ ಮಕ್ಕಳ ಮರಿಗೆ ಓದಿಸ್ತೀವಿ.
ಹೌದು.
ಹ್ಮ್, ಈಗ ಜಾಗ ಇಲ್ಲ, ಮನಿ ಇಲ್ಲ, ಎಲ್ಲಿ ಓದಿಸ್ತಾನಂತ ಹಂಗ ಊರ್ ಊರ್ ಅಡ್ಡಾಡ್ತೀವಿ.
ಹೌದು.
ಹ್ಮ್.